ಸ್ನೇಹಿತರೆ ನಮಸ್ಕಾರ. ಇದರ ಎಲ್ಲರೂ ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ಸುದ್ದಿ ಪ್ರತಿಯೊಬ್ಬ ಪೋಷಕರಿಗೂ ಉಪಯೋಗ ಆಗಿರುವಂಥ ಸುದ್ದಿ ಇರೋದ್ರಿಂದ ಮಾತ್ರ ನಾನು ಸುದ್ದಿ ಮಾಡಿದ್ದೀನಿ. ಈ ನಡುವೆ ಸುಮಾರು ಒಂದೆರಡು ವಾರದಿಂದ ಯಾವುದೇ ರೀತಿಯ ಸುದ್ದಿಗಳು ಮಾಡ್ತಿಲ್ಲ. ಕಾರಣ ಇಷ್ಟೇ, ಎಲ್ಲ ಸುದ್ದಿಗಳು ನಿಮ್ಮ ಯೂಟ್ಯೂಬ್ ಹೋದಾಗ ಸಿಗುತ್ತೆ. ನಾನು ಒಂದು ಸುದ್ದಿ ಮಾಡಬೇಕಾದ್ರೆ ಸುಮಾರು ಒಂದೆರಡು ತಾಸು ಸಮಯ ಬೇಕಾಗುತ್ತೆ. ವಾಯ್ಸ್ ಕೊಡೋದು, ಎಡಿಟ್ ಮಾಡೋದು, ಮತ್ತು ಹಾಗೆ ಅದನ್ನೆಲ್ಲ ಅಪ್ಲೋಡ್ ಮಾಡಿ ಸ್ವಲ್ಪ ಕೇರ್ಫುಲ್ಲಾಗಿ ಪದಗಳೆಲ್ಲ ಬಳಸಬೇಕಲ್ವ. ಏಕೆಂದರೆ ಇದರಿಂದ ನನಗೇನು ಬರೋದಂತಿಲ್ಲ, ಸಮಯ ಅಭಾವ ಇರೋದ್ರಿಂದ ನಾನು ಮಾಡಿಲ್ಲ ಅಷ್ಟೇ. ಜಸ್ಟ್ ಒಂದು ಇನ್ನು ಮಾಹಿತಿಯನ್ನು ಜನಕ್ಕೆ ಅತಿ ಮುಖ್ಯವಾದ ಮಾಹಿತಿ ಕೊಟ್ಟರೆ ಅನುಕೂಲಕರವಾಗಲ್ಲ ಮಾಹಿತಿ ಇದ್ದರೆ ಮಾತ್ರ ನಾನು ಸುದ್ದಿ ಮಾಡ್ತಾಯಿದ್ದೀನಿ. ಸುಮ್ಮನೆ ಸುಮ್ಮನೆ ಸುದ್ದಿ ಮಾಡುತ್ತಾ ಇಲ್ಲ. ಸುಮ್ಮನೆ ಮಾಡೋದ್ರಿಂದ ನನಗೂ ಇದರಿಂದ ಏನು ಬರೋದು ಇರಲ್ಲ. ಒಂದು ಜನಕ್ಕೆ ಅನುಕೂಲ ಆಗಿರುವಂಥ ಸುದ್ದಿ ಸಿಕ್ಕರೆ ಮಾತ್ರ ಮಾಡ್ತಿದ್ದೀನಿ. ಸ್ನೇಹಿತರೆ, ಈ ಸುದ್ದಿ ಪ್ರತಿಯೊಬ್ಬ ಪೋಷಕರಿಗೂ ಅನುಕೂಲಕರವಾದ ಸುದ್ದಿ ಇರೋದನ್ನ ಮಾಡಿದ್ದೀನಿ. ಅದು ಏನಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರುವ ವಿಷಯ ಅಂತ ಹೇಳ್ತೀನಿ. ಈ ಶಕುಂತಲಾ ನಟರಾಜ್ ಅಂತ ಹೇಳಿ, ಶಕುಂತಲಾ ಅಂತ ಒಬ್ಬ ಮಹಿಳೆ ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಸ್ವಲ್ಪ ಹೆಸರುವಾಸಿಯಾದಂತಹ BJP ಕಾರ್ಯಕರ್ತರಾಗಿ ಸ್ವಲ್ಪ ಹೆಸರುವಾಸಿಯಾಗಿದ್ದಾರೆ. ಕಾರಣ ಇಷ್ಟೇ, ಇವರು ಯಾವುದಾದ್ರು ಹಿಂದುತ್ವದ ಧ್ವನಿಗಳಾಗ್ಬೋದು ಎತ್ತುವುದು, BJPಯ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ರು. ಅಷ್ಟೇ ಅಲ್ಲ, ಯಾವುದಾದ್ರೂ ಒಂದು ಮುಸ್ಲಿಮರ ಹುಡುಗರ ಏನಾದರೂ ಗಲಭೆಗಳಾಗಿ ಯಾರಾದರೂ ಪ್ರಾಣ ಕಳ್ಕೊಂಡ್ರೆ ಒಂದು ರೀತಿಯಲ್ಲಿ ಸಂಭ್ರಮ ಮಾಡೋ ರೀತಿಯಲ್ಲಿ ಸಂಭ್ರಮ ಮಾಡ್ತಿದ್ರು. ಅದು ಆ ಜಿಲ್ಲೆಯಲ್ಲೇ ನಡೆದಿರೋ ಒಂದು ಘಟನೆ ಅಲ್ಲ, ರಾಜ್ಯದಲ್ಲಾಗ್ಬೋದು, ದೇಶದಲ್ಲೇ ಆಗ್ಬೋದು, ಯಾವುದೇ ಒಂದು ಮೂಲೆಯಲ್ಲಿ, ದೇಶದ ಯಾವುದೇ ಒಂದು ಮೂಲೆಯಲ್ಲಿ ಒಬ್ಬ ಮುಸ್ಲಿಂ ಹುಡುಗರಾದರೆ ಪ್ರಾಣ ಬಿಟ್ಟರೆ, ಇಲ್ಲ ಮುಸ್ಲಿಂ ಏನಾದರೂ ಒಂದು ತೊಂದರೆಗಳು ಕಾಣಿಸ್ಕೊಂಡ್ರೆ ಸಾಕು, ಒಂದು ದೊಡ್ಡ ಮೊತ್ತದಲ್ಲಿ ಧ್ವನಿ ಎತ್ತಿದ್ಲು. ಹಾಗೆ ಪ್ರಾಣಗಳು ಹೋಗಿದ್ದಾವೆ ಮುಸ್ಲಿಂ ಹುಡುಗರಿಗೆ ಯಾರಿಗಾದರೂ ಅಂದರೆ ಒಂದು ರೀತಿಯ ಸಂಭ್ರಮ ಆಚರಣೆ ಮಾಡೋ ರೀತಿಯ ಮನಸ್ಸು ಇವಳದಾಗಿತ್ತು. ಹಾಗಾಗಿ ಸ್ವಲ್ಪ ಈ ಮಹಿಳೆ ಹೆಸರುವಾಸಿ ಮಾಡಿದ್ದಾಳೆ. ಯಾವುದೋ ಒಂದು ಒಬ್ಬ ಮನುಷ್ಯ ಕೆಟ್ಟದಾಗಿ ಆಗಲಿ ಒಳ್ಳೆಯದಾಗಿ ಆಗಲಿ ಹೆಸರು ಮಾಡಬೇಕಾದ್ರೆ ಯಾವುದೋ ಒಂದು ದಾರಿ ಹಿಡಿದಿರ್ತಾರೆ. ಆ ರೀತಿಯಲ್ಲಿ ಇವರು ಈ ರೀತಿಯ ಮುಸ್ಲಿಮ್ದು ಏನೇ ಒಂದು ನಡೆಯಲಿ ತನ್ನ ಖಾತೆಯಲ್ಲಿ ಅದನ್ನು ಪೋಸ್ಟ್ ಮಾಡೋದು ಈ ರೀತಿ ಹಾಗಾಯಿತು. ಯಾರೊಬ್ಬ ಹುಡುಗ ಒಂದು ಅಪಘಾತದಲ್ಲಿ ಸತ್ತೋಗಿದ್ದಾನಂದರೆ ಅದಕ್ಕೇನೋ ಒಂದು ಸಂದೇಶ ರೀತಿಯಲ್ಲಿ ಮಾಹಿತಿ ಕೊಡೋದು, ಒಂದು ಸಂಭ್ರಮ ಮಾಡೋ ರೀತಿಯಲ್ಲಿ ಮಾಡ್ತಿದ್ಲು. ಹಾಗಿರೋದ್ರಿಂದ ಈಕೆ ಸ್ವಲ್ಪ ಇದಾಗಿತ್ತು. ಸ್ನೇಹಿತರೆ, ಇವತ್ತು ಏನಾಗಿದೆ ಅಂದರೆ ಅದು ಯಾರ ಶಾಪ ಈಕೆಗೆ ತಟ್ಟಿತೋ ಗೊತ್ತಿಲ್ಲ, ಯಾರ ಶಾಪಗಳು ಹೇಗೆ ಆಗುತ್ತೋ ಗೊತ್ತಾಗಲ್ಲ. ಈ ಸುದ್ದಿ ನಿಮಗೆ ಎರಡು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಒಂದು ಒಬ್ಬ ಮನುಷ್ಯ ಏನಾದ್ರು ತಪ್ಪು ಮಾಡಿದಂದರೆ ನೇರವಾಗಿ ಅವ್ನು ಬೈತೀವಿ ನೋಡಿ ನಾವು, ಅದೇನು ತೊಂದರೆ ಆಗಲ್ಲ. ಆದರೆ ಒಬ್ಬ ಮನುಷ್ಯ ಏನಾದರೂ ತಪ್ಪು ಮಾಡಿದ್ರೆ ಆ ಮನುಷ್ಯನ ಇಡೀ ಜಾತಿಗೆ, ಇಡೀ ಧರ್ಮಕ್ಕೆ ಬೈತೀವಿ ನೋಡಿ, ಅದು ದೊಡ್ಡ ತಪ್ಪು ಯಾರೇ ಆಗಲಿ. ಯಾಕಂದರೆ ಯಾವುದೇ ಒಂದು ಧರ್ಮ ಜಾತಿಯಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಹಾಗಿರುವಾಗ ಇಡೀ ಧರ್ಮವನ್ನೇ, ಇಡೀ ಜಾತಿಯನ್ನೇ ನಾವು ಒಂದು ಕೀಳ್ಮಟ್ಟದಲ್ಲಿ ನೋಡೋದಾಗ್ಬೋದು. ಯಾರೊಬ್ಬ ಮುಸ್ಲಿಂ ಆಗ್ಬೋದು, ಒಂದು ಹಿಂದೂ ಆಗ್ಬೋದು, ಒಂದು ಕ್ರಿಸ್ತ ಆಗ್ಬೋದು. ಈಗ ಒಬ್ಬ ಮುಸ್ಲಿಂ ಹುಡುಗ ತನ್ನ ಏನೋ ಒಂದು ಎಡವಟ್ಟು ಮಾಡಿ ತಪ್ಪು ಮಾಡಿದ್ದಾನೆ, ಇಲ್ಲ ಏನಾದರೂ ಒಂದು ಅಪಘಾತದಲ್ಲಿ ಸಿಗ್ತದ್ರೆ ಇಡೀ ಸಮುದಾಯಕ್ಕೆ ಬೈಯೋದು ಅದು ತಪ್ಪಾಗುತ್ತೆ. ಯಾರು ಇಡೀ ಸಮುದಾಯಕ್ಕೆ ಬೈಯೋದ್ರಿಂದ ಯಾರ ಶಾಪ ಹೇಗಿರುತ್ತೋ ಹೇಳೋಕ್ಕಾಗಲ್ಲ. ಆ ರೀತಿ ಯಾರೋ ಮುಸ್ಲಿಮ್ಸು, ಯಾರೋ ಒಂದು ಹಿಂದೂ ಹುಡುಗ ತಪ್ಪು ಮಾಡಿದ್ದಾನಂದರೆ ಮುಸ್ಲಿಮ್ಸ್ ಅನ್ನೋರು ಯಾರೋ ಇಡೀ ಹಿಂದೂಗಳಿಗೆ ತಪ್ಪು ಮಾಡೋ ಬೈಯೋದಂತಲ್ಲ. ಎಲ್ಲ ಜಾತಿಗಳಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಆದರೆ ಇವತ್ತಿನ ಈಕೆಯ ಮಗ ಮಾಡಿರೋ ಕೆಲಸಕ್ಕೆ ಎಲ್ಲರೂ ಹೇಳೋದೇನೆಂದರೆ ಯಾರೊಬ್ಬರು ಶಾಪ ಈಕೆಗೆ ತಟ್ಟಿದೆ, ಹಾಗಿರೋದಾಗ ಇವ್ರ ಮನೆಯಲ್ಲಿ ತೊಂದರೆ ಆಗಿದೆ ಅಂತ ಹೇಳ್ತಾರೆ. ಅದು ಏನಂದರೆ ಈಕೆಗೆ ಗಂಡ ಇರಲ್ಲ, ತೀರ್ಕೊಂಡಿರ್ತಾನೆ. ಈಕೆಗೆ ಇಬ್ಬರು ಮಕ್ಕಳಿರ್ತಾರೆ. ಒಂದು SSLC ಓದಿರುವಂಥ ಮಗಳು ಮತ್ತು 7ನೇ ತರಗತಿ ಓದಿರುವಂಥ ಮಗ. ಇವತ್ತು ಏನಾಗಿದೆ, 7ನೇ ತರಗತಿ ಓದಿರುವಂಥ ಮಗ ಅಕ್ಕನ ಜೊತೆಯಲ್ಲಿ ಶಾಲೆಗೆ ಯಾವಾಗಲೂ ಹೋಗೋನು, ನೀನು ಹೋಗಿ ನಾನು ಬರ್ತೀನಿ ಅಂತ ಹೇಳಿ ಕಳಿಸ್ಬಿಟ್ಟಾದಮೇಲೆ ಸರಿಯಾಗಿ 10:15ಗೆ ಮನೆಯಲ್ಲಿ ತಾನಾಗಿ ನೇಣು ಹಾಕ್ಕೊಂಡು ಸತ್ತೋಗಿರ್ತಾನೆ. ನೇಣು ಹಾಕ್ಕೊಂಡು ಸತ್ತಿರೋದ್ರಿಂದ ಈಗ ಈ ತಾಯಿಗೆ ಪ್ರತಿಯೊಬ್ಬ ಮೀಡಿಯಾದವರು ಬಂದು ಕೇಳ್ತಿದ್ದಾರೆ, ಏನಾಯಿತು ಈತ ಅಂತ ಕೇಳಿದಾಗ ಅದೇನಾಯಿತು ಗೊತ್ತಿಲ್ಲ, ಅವ್ನು ಚೆನ್ನಾಗಿದ್ದ, ನಾನು ಆಚೆ ದುಡಿಯೋಕೆ ಹೋಗ್ತೀನಿ, ಮಕ್ಕಳ ಬಗ್ಗೆ ಅಷ್ಟು ಗಮನ ಹಾಕೋಕ್ಕಾಗಲ್ಲ, ಏನೋ ಚೆನ್ನಾಗಿದ್ರು, ಹೆಂಗೆ ಗೊತ್ತಾಗುತ್ತೆ ಅವ್ನ ಮೈಂಡಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ, ನನಗೆ ಹೆಂಗೆ ಗೊತ್ತು, ಗಂಡ ಬೇರೆ ಇಲ್ಲ ಅಂತ ಹೇಳಿ ಈಕೆ ಎಲ್ಲ ಮೀಡಿಯಾ ಮುಂದೆ ಪ್ರೆಸ್ ಮೀಟ್ ಮುಖಾಂತರವಾಗಿ ಹೇಳ್ತಾಳೆ. ಮಕ್ಕಳ ಮೈಂಡಲ್ಲಿ ಹೆಂಗಿದೆಯೋ ಏನೋ ನನಗೆ ಹೆಂಗೆ ನೋಡೋಕ್ಕಾಗುತ್ತೆ, ಯಾವಾಗ ಒಂದು 2 ತಿಂಗಳ ಹಿಂದೆ ಹೊಡೆದಿದ್ದೆ, ಯಾವುದೋ ಪಾರಿವಾಳದ ಬೆಟ್ಟಿಂಗಲ್ಲಿ ಹೋಗಿದ್ದ ಇವನು, ಆ ಬೆಟ್ಟಿಂಗಲ್ಲಿ ಏನೋ ಗಲಭೆ ಮಾಡಿದ್ದ, ಅವಾಗ ಹೊಡೆದಿದ್ದೆ, ಅವಾಗಿಂದ ಚೆನ್ನಾಗಿದೆ ನಾನು ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ಪೊಲೀಸ್ ಅಧಿಕಾರಿಗಳಿಂದ ಮಾಹಿತಿ ಮಾಹಿತಿಯಿಂದ ಗೊತ್ತಿರೋ ವಿಷಯ ಏನಂದರೆ, ಈತ ಬೆಟ್ಟಿಂಗ್ ವಿಷಯದಲ್ಲಿ ಒಂದು 4,000 ರೂಪಾಯಿ ಈತನ ಸಹವಾಸಿಗಳಿಗೆ ಕೊಡಬೇಕಾಗಿತ್ತು. ಅವರು ಒತ್ತಡ ಮಾಡಿರೋದ್ರಿಂದ ನೀನು ಯಾವಾಗ ಕೊಡ್ತೀಯ 4,000 ರೂಪಾಯಿ, ನಾಳೆ ಕೊಟ್ಟಿಲ್ಲ ಅಂದರೆ ಹಾಗೆ ಹೀಗೆ ಅನ್ನೋದ್ರಿಂದ ಇವನು ಸತ್ತೋಗಿದ್ದಾನೆ. ಅಮ್ಮನ ಕೇಳಿದ್ರೆ ಬೈತಾರೆ, ಏನು ಮಾಡೋದು ಅಂತೇಳಿ ನೇಣು ಹಾಕೊಂಡಿದ್ದಾನೆ ಅಂಥೇಳಿ ಪೊಲೀಸ್ ಅಧಿಕಾರಿಗಳಿಂದ ಸುದ್ದಿ ಬಂದಿದೆ. ಸ್ನೇಹಿತರೆ, 7ನೇ ತರಗತಿ ಅಂದರೆ ಸುಮಾರು 12 ವರ್ಷ ಅಥವಾ 13 ವರ್ಷದ ಯುವಕ ಈ ರೀತಿಯ ಚಿಕ್ಕ ಮಕ್ಕಳು ವಯಸ್ಸಿಗೆ ಬೆಟ್ಟಿಂಗ್ ಮಾಡೋ ಒಂದು ಬೆಟ್ಟಿಂಗ್ ಆಟ ಆಡುವ ಮಟ್ಟಕ್ಕೆ ಬಂದಿದ್ದಾನೆಂದರೆ ಈ ಮಹಿಳೆ ಯಾಕೆ ಮಗುವಿಗೆ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಒಂದು ಪಾಯಿಂಟು. ಎರಡನೇದಾಗಿ, ಈ ಮಹಿಳೆ ಇಡೀ ದೇಶದ ಬಗ್ಗೆ, ಇಡೀ ಒಂದು ಈ ಮುಸ್ಲಿಂ ಅನ್ನೋ ಒಂದು ಮುಸ್ಲಿಮರ ಒಂದು ವಿರುದ್ಧವಾಗಿ ಕೊಡುವಂತಹ ಸಂದೇಶಗಳು, ಇಲ್ಲಾಂದರೆ ಒಂದು ಹೇಳಿಕೆಗಳು, ಈಕೆ ಹಾಕುವ ಪೋಸ್ಟ್ಗಳು ಕೇವಲ ಮಗನ ಮೇಲೆ ಹಾಕಿದರೆ ಇವತ್ತು ಇವ್ರ ಮಗ ಆ ರೀತಿ ಆಗ್ತಾ ಇರಲಿಲ್ಲ. ಅದು ಏನೇ ಕೇಳ್ತೀನಿ ಅಂದರೆ, ನಾವು ಮೊದಲು ನಮ್ಮ ಮನೆಯಲ್ಲಿರುವಂಥ ಮಕ್ಕಳಾಗ್ಬೋದು, ಪೋಷಕರಾಗ್ಬೋದು, ಅವ್ರಿಗೆ ನಾವು ಜವಾಬ್ದಾರಿಯಾಗಿ ನೋಡ್ಕೊಳ್ಳುವ ಮುಖ್ಯ ಕರ್ತವ್ಯ ನಮ್ಮದಾಗಿರುತ್ತೆ. ಆದರೆ ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳು ಏನು ಮಾಡ್ತಾರೆ, ನಮ್ಮ ಮನೆಯಲ್ಲಿ ಏನು ತೊಂದರೆ ಇದೆ, ಹಾಲು ಬಿಲ್ ಕಟ್ಟಿದ್ದೀವೋ ಇಲ್ವೋ, ಕರೆಂಟ್ ಬಿಲ್ ಕಟ್ಟಿದ್ದೀವೋ ಅಂತ ನೋಡೋದು ಬಿಟ್ಟು ಇಡೀ ದೇಶದ ಬಗ್ಗೆ ತಲೆ ಹಾಕೊಳ್ಳೋದು, ಇಡೀ ಒಂದು ಜಾತಿಯ ಬಗ್ಗೆ ತಲೆ ಹಾಕೊಳ್ಳೋದು, ಪೋಸ್ಟ್ಗಳು ಮಾಡ್ತಾಯಿದ್ರೆ ಅದರಿಂದ ಏನು ಬರಲ್ಲ. ಸುಮ್ಮನೆ ಹತ್ತಾರು ಜನ ಅಂದರೆ ಶಾಪುಗಳು ಬರ್ತವೆ ಅಷ್ಟೇ ಹೊರತು ಅದರಿಂದ ತೊಂದರೆಗಳಾಗಲ್ಲ. ಇವತ್ತು ನೋಡಿ, ಒಂದು ಯಾವುದೋ ಒಂದು ಮುಸ್ಲಿಂ ಹುಡುಗ ಸತ್ತೋಗಿದ್ದಾನೆ ಅಂದರೆ ಈಕೆ ಸಂಭ್ರಮ ಮಾಡೋ ಮಟ್ಟಿಗೂ ಮಾಡ್ತಾ ಇರೋದ್ರಿಂದ ಇವತ್ತು ಈಕೆ ಮಗ ಸತ್ತೋಗಿರೋದಕ್ಕೆ, ಸುಸೈಡ್ ಮಾಡ್ಕೊಂಡು ಸತ್ತೋಗಿರೋದಕ್ಕೆ ಇಡೀ ತುಮಕೂರಿನ ಕೆಲವು ಭಾಗಗಳಲ್ಲಿ ಎಷ್ಟೋ ಯುವಕರು ಸಂಭ್ರಮ ಮಾಡಿದ್ದಾರೆ. ಈಕೆಗೆ ಆಗಬೇಕಾಗಿರೋದು ಕೆಲಸ ನನ್ನ ದೇವ್ರದೇ ಈಕೆ ಶಾಪ ಆಗಿದೆ. ಅಷ್ಟೇ ಅಲ್ಲ, ಈಕೆ ಕೆಲವೊಂದು ಹೇಳಿಕೆಗಳು ಎಷ್ಟೋ ಹಿಂದೂ ಹುಡುಗರಿಗೆ ಮನಸ್ಸು ಬದಲಾವಣೆ ಆಗ್ತಾಯಿತ್ತು. ನಾವು ಕೂಡ ಈ ಇವಳ ದಾರಿನೇ ಹಿಡಿಯೋಣ, ನಾವು ಮುಸ್ಲಿಂ ಹುಡುಗರ ಅಪೋಸಿಟಾಗಿ ಕೆಲಸ ಮಾಡೋಣ ಅನ್ನೋ ರೀತಿಯಲ್ಲಿ ನಡೀತಾ ಇತ್ತು. ಸ್ನೇಹಿತರೆ, ಈ ವಿಷಯದಲ್ಲಿ ನಾನು ಹೇಳೋದು ಎರಡು ಅರ್ಥಗಳಿದ್ದಾವೆ. ಒಂದು, ಮಕ್ಕಳು ಏನು ಮಾಡ್ತಿದ್ದಾರೆ, ತಮ್ಮ ಏನು ಯೋಚನೆ ಮಾಡ್ತಿದ್ದಾರೆ, ಒಂದು ಮೊಬೈಲಲ್ಲಿ ಏನು ಗೇಮ್ಸ್ ಆಡ್ತಿದ್ದಾನೆ, ಏನು ಮಾಡ್ತಿದ್ದಾನೆ ಅಂಥೇಳಿ ಗಮನಿಸ್ತಾ ಇರಬೇಕು. ಇವತ್ತು ಬೆಟ್ಟಿಂಗ್ಗಳಂತ ಹೋಗಿ ಒಂದು 13-12 ವರ್ಷ ಹುಡುಗನೇ ಪ್ರಾಣ ಕಳ್ಕೊಂಡಿದ್ದಾನೆಂದರೆ ಅದಕ್ಕೆ ಪೋಷಕರು ನಿರ್ಲಕ್ಷ್ಯವೇ ಕಾರಣ. ಆ ರೀತಿ ಇವತ್ತು ಎಷ್ಟೋ ಮೊಬೈಲಲ್ಲಿ ಆನ್ಲೈನ್ ಗೇಮಿಂಗ್ಸ್ ಬಂದು ಎಷ್ಟೋ ಮಕ್ಕಳು ಕೆಟ್ಟೋಗ್ತಿದ್ದಾರೆ. ದಯಮಾಡಿ ಮಕ್ಕಳು ದಯಮಾಡಿ ಪೋಷಕರು ತಮ್ಮ ಮಕ್ಕಳು ಯಾವರ ಗಮನ ಎಲ್ಲೇ ಹಾಕಿದ್ದಾರೆ, ಮೊಬೈಲಲ್ಲಿ ಏನು ನೋಡ್ತಿದ್ದಾರೆ, ಏನು ಗೇಮಿಂಗ್ ಆಡ್ತಿದ್ದಾರೆ ಅಂಥೇಳಿ ದಯಮಾಡಿ ಗಮನಿಸಿ. ನಿಮ್ಮ ಮಕ್ಕಳು ಈ ರೀತಿ ಒಂದು ಹಣಕಾಸಿನ ವ್ಯವಹಾರ ಚಿಕ್ಕ ಚಿಕ್ಕ ವಯಸ್ಸಿಗೆ ಹೋಗಿ ಪ್ರಾಣ ಕಳ್ಕೊಳ್ಳೋಕ್ಕೆ ಅವಕಾಶ ಆಗಲ್ಲ. ಎರಡನೇದಾಗಿ, ಯಾವುದೇ ಒಂದು ನಿಮ್ಮ ಫಸ್ಟು ನಿಮ್ಮ ಜಾತಿ ಧರ್ಮ ಅಂತ ಯಾವುದೇ ಧರ್ಮದವ್ರಿಗೆ ವಿರುದ್ಧವಾಗಿ ಹೇಳ್ಕೊಳ್ಳೋದನ್ನು ಬಿಟ್ಟುಬಿಡಿ. ಫಸ್ಟ್ ನಾವು ಚೆನ್ನಾಗಿರ್ಬೇಕಾ, ನಮ್ಮ ಮನೆ ಚೆನ್ನಾಗಿರ್ಬೇಕಾ, ನಾವು ಅಷ್ಟೇ. ಆ ರೀತಿ ಈಗಿನ ಕಾಲದಲ್ಲಿ ಯಾರೇ ಒಬ್ಬರಿಗೆ ನಾವು ವಿರುದ್ಧವಾಗಿ ಇಟ್ಕೊಂಡು ನಾವು ಏನೂ ಮಾಡೋಕ್ಕೆ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ. ನಮ್ಮ ಸಾಧನೆ ನಮಗೆ ಕಾಪಾಡುತ್ತೆ ಹೊರತು ನಾವು ಪ್ರತಿನಿತ್ಯ ಒಬ್ಬರಿಗೆ ವಿರುದ್ಧವಾಗಿ ನಡ್ಕೊಳ್ಳೋದು, ವಿರುದ್ಧವಾಗಿ ದ್ವೇಷ ಮಾಡೋದ್ರಿಂದ ಏನೂ ಸಿಗಲ್ಲ ಅಂತ ಹೇಳ್ತಾ ಈ ಸುದ್ದಿಯನ್ನು ನಿಲ್ಲಿಸಿ. ನಿಮ್ಮ ಅನಿಸಿಕೆ ಇದರ ಮುಖಾಂತರ ತಿಳಿಸಿ. ನಮಸ್ಕಾರ, ಧನ್ಯವಾದಗಳು.